ಅಪರಿಚಿತ ವ್ಯಕ್ತಿಗಳು ಮತ್ತು ಅನ್ನೋನ್ ನಂಬರ್ಸಿಂದ ನಿಮ್ಗೆ ಏನಾದರೂ ಕಾಲ್ ಬರ್ತಾ ಇದ್ರೆ ಆ ಕಾಲ್ನ ರಿಸೀವ್ ಮಾಡಬೇಕೋ ಬೇಡವೋ ಅಂತ ಯೋಚಿಸ್ತಾ ಇದ್ರೆ, ಕಾಲ್ ಯಾರಿಂದ ಬಂದಿರ್ಬೋದು, ಈ ಕಾಲ್ ಮಾಡ್ತಾ ಇರೋರು ನಿಜನಾ ಅಥವಾ ಮೋಸ ಮಾಡ್ತಾ ಇದ್ದಾರಾ, ಇದೆಲ್ಲ ಚೆಕ್ ಮಾಡೋದಕ್ಕೆ ಮೊಬೈಲಲ್ಲಿ ಟ್ರೂ ಕಾಲರ್ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ನೇಮ್ ಚೆಕ್ ಮಾಡಿ. ಇಷ್ಟೆಲ್ಲ ಮುಂಜಾಗೃತವಾಗಿದ್ರೂ ಸಹ ಸ್ಪ್ಯಾಮ್ ಕಾಲ್ಗಳಿಂದ ಪ್ರತಿನಿತ್ಯ ಎಷ್ಟೋ ಜನ ಮೋಸಗೊಳಗಾಗ್ತಾ ಇದ್ದಾರೆ. ಈ ಸ್ಪ್ಯಾಮ್ ಕರೆಗಳಿಂದ ಜನರನ್ನು ಬಚಾವ್ ಮಾಡಲು ಭಾರತ ಸರ್ಕಾರ ಹೊಸ ತಂತ್ರಜ್ಞಾನವನ್ನು ರೂಪಿಸಿದೆ. ಸರ್ಕಾರದಿಂದ ಸ್ನ್ಯಾಪ್ ಅಂದರೆ ಕಾಲರ್ ನೇಮ್ ಪ್ರೆಸೆಂಟೇಷನ್ ಎಂಬ ಹೊಸ ವ್ಯವಸ್ಥೆಯನ್ನ ನಿರ್ಮಿಸಲಾಗಿದ್ದು, ಜನರನ್ನ ಸುರಕ್ಷಿತವಾಗಿಡಲು ಈ ವ್ಯವಸ್ಥೆಯನ್ನ ಜಾರಿಗೆ ತರಲಿದೆ. ಇದು ಹೇಗೆ ಕೆಲಸ ಮಾಡುತ್ತೆ ಮತ್ತು ನಮ್ಮ ಡೇಟಾ ಹೇಗೆ ಸುರಕ್ಷಿತವಾಗಿರುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಲೋ ಸರ್, 15 ನಿಮಿಷದಲ್ಲಿ ಲೋನ್ ಪಡೆಯಿರಿ. ಹಲೋ ಮೇಡಮ್, ನಿಮ್ಮ RO ಪುನಃ ಸರಿಪಡಿಸಿಕೊಳ್ಳಿ. ನಿಮ್ಮ ಪಾರ್ಸಲ್ ವಿದೇಶಕ್ಕೆ ಹೋಗ್ತಾ ಇದೆ, ಅದು ಡ್ರಗ್ ಹೊಂದಿದೆ. ಈ ರೀತಿಯ ಮೋಸದ ಕರೆಗಳನ್ನು ಮಾಡಿ ಜನರಿಗೆ SMS, WhatsApp ಮೂಲಕ OTP ಲಿಂಕ್ಗಳನ್ನು ಸೆಂಡ್ ಮಾಡಿ ಅವರ ಬ್ಯಾಂಕ್ ಖಾತೆಗಳಿಂದ ಹಣವನ್ನು ದೋಚ್ತಾ ಇದ್ರು. ಇದನ್ನು ತಡಿಬೇಕು ಅಂತೇಳಿ ಸರ್ಕಾರದಿಂದ ಸ್ನ್ಯಾಪ್ ಅನ್ನು ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಸ್ನ್ಯಾಪ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ನೋಡೋದಾದರೆ, ಇದು ಟ್ರೂ ಕಾಲರ್ ಥರನೇ ವರ್ಕ್ ಮಾಡುತ್ತೆ. ಆದರೆ ಇನ್ನಷ್ಟು ಸ್ಪೆಸಿಫಿಕ್ ಆಗಿ ಅಂದರೆ ನೀವು ಹೊಸ ಸಿಮ್ ಕಾರ್ಡ್ನ ಖರೀದಿ ಮಾಡಿದಾಗ ನೀವು ರಿಜಿಸ್ಟರ್ ಮಾಡಿರುವ ಹೆಸರನ್ನು ಬೇರೆಯವರು ಕಾಲ್ ರಿಸೀವ್ ಮಾಡಿದಾಗ ಅವರ ಸ್ಕ್ರೀನ್ನಲ್ಲಿ ನೇರವಾಗಿ ಡಿಸ್ಪ್ಲೇ ಮಾಡಲಾಗುತ್ತೆ. ಈ ಪ್ರೋಸೆಸ್ನ ಆಧಾರ್, ಪ್ಯಾನ್ ಕಾರ್ಡ್ ಮತ್ತು ಬ್ಯಾಂಕ್ ಲಿಂಕ್ ಮಾಡಿ ಫೋನ್ ನಂಬರ್ಗಳೊಂದಿಗೆ ಸಮನ್ವಯಗೊಳಿಸಲಾಗುತ್ತೆ. ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಇಲ್ಲದೇ ಇರೋ ನಂಬರ್ಸಿಂದ ಕಾಲ್ ಬಂದಾಗ ಆ ಕಾಲ್ ಯಾರ ಕಡೆಯಿಂದ ಬಂದಿದೆ ಅಂತ ತಿಳ್ಕೊಳ್ಳೋದಕ್ಕೆ ಇನ್ಮೇಲೆ ಥರ್ಡ್ ಪಾರ್ಟಿ ಆ್ಯಪ್ಸ್ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ. ಏರ್ಟೆಲ್, ಜಿಯೋ ಮತ್ತು ವೋಡಾಫೋನ್ ಯಾವುದ್ಯಾವ್ದಿದೆ ಆ ಎಲ್ಲ ನೆಟ್ವರ್ಕ್ ಪ್ರೊವೈಡರ್ಸೇ ಡೈರೆಕ್ಟಾಗಿ ಸರ್ಕಾರದ ಸ್ನ್ಯಾಪ್ನೊಂದಿಗೆ ಟೈಅಪ್ ಆಗಿ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ನಲ್ಲಿ ಡಿಸ್ಪ್ಲೇ ಮಾಡ್ತಾರೆ ನೇಮ್ಸ್ನ. ಸ್ನ್ಯಾಪ್ ಮತ್ತು ಈ ಟ್ರೂ ಕಾಲರ್ನ ವ್ಯತ್ಯಾಸಗಳು ನೋಡೋದಾದರೆ, ಟ್ರೂ ಕಾಲರ್ ಯೂಸರ್ಗಳು ಸೇವ್ ಮಾಡಿರುವಂಥ ಹೆಸರಿನ ಆಧಾರದ ಮೇಲೆ ಕೆಲಸ ಮಾಡುತ್ತೆ. ಆದರೆ ಸ್ನ್ಯಾಪ್ ಸರ್ಕಾರ ಮತ್ತು ಟೆಲಿಕಾಂ ಕಂಪನಿಗಳ ನೇರ ಡೇಟಾಬೇಸ್ ಮೂಲಕ ನಿಖರವಾದ ಹೆಸರನ್ನು ನೋಡಿಸುತ್ತೆ. ಫೇಕ್ ಐಡಿಗಳನ್ನು ಹ್ಯಾಕಿಂಗ್ ಮಾಡೋದು ದುಬಾರಿಯಾಗಿ ಹೋಗುತ್ತದೆ. ಇದರಿಂದ ಮೋಸಗಳು ಕಡಿಮೆ ಆಗುತ್ತೆ. ಸ್ನ್ಯಾಪನ್ನು ಭಾರತದಲ್ಲಿ ಯಾವ ಕಂಪನಿಗಳು ಜಾರಿ ತರಲಿವೆ ಅಂತ ನೋಡೋದಾದರೆ, ಜಿಯೋ, ಏರ್ಟೆಲ್, ವೋಡಾಫೋನ್ ಐಡಿಯಾ, BSNL ಈ ಎಲ್ಲ ನೆಟ್ವರ್ಕ್ ಪ್ರೊವೈಡರ್ಗಳು ಈ ಯೋಜನೆಯನ್ನು ಅಳವಡಿಸಿಕೊಳ್ಳಲು ಸಿದ್ಧಗೊಂಡಿವೆ. ಆದರೆ ಸರ್ವರ್ ಅಪ್ಗ್ರೇಡ್, ಹೊಸ ಸಾಫ್ಟ್ವೇರ್, ಹಾರ್ಡ್ವೇರ್ ಬದಲಾವಣೆ ಅಗತ್ಯವಿರೋದ್ರಿಂದ ಎಲ್ಲ ಟೆಲಿಕಾಂ ಕಂಪನಿಗಳು ಒಟ್ಟಾಗಿ ಸೇರಿರುವವರೆಗೂ ಈ ಸೇವೆ ಎಲ್ಲರಿಗೂ ಪ್ರಾಪ್ತವಾಗಲಿದೆ. ಸ್ನ್ಯಾಪ್ 2024ರಲ್ಲೇ ಜಾರಿಗೆ ಆದ್ರೂ ಇದು ಲೇಟ್ ಆಗ್ತಾ ಬಂದಿದೆ. ಯಾಕಂತಂದರೆ ಹಳೆಯ ಟವರ್ಗಳು ಮತ್ತು ಸರ್ವರ್ಗಳು ಹೆಚ್ಚುವರಿ ಹಾರ್ಡ್ವೇರ್ ಮತ್ತು ಡೇಟಾ ಸ್ಟೋರೇಜ್ ಅಪ್ಗ್ರೇಡ್ ಮಾಡೋದಕ್ಕೆ ಟೈಮ್ ತಗೊಳ್ತಾ ಇದೆ. ಹಾಗೆಯೇ ಕಂಪನಿಗಳು ಇದನ್ನು ತಕ್ಷಣ ಜಾರಿಗೆ ಮಾಡಲು ತಯಾರಾಗಿಲ್ಲ. ಯಾಕಂದರೆ ಇದಕ್ಕೆ ಹೆಚ್ಚುವರಿ ವೆಚ್ಚ ಮಾಡಬೇಕಾಗತ್ತೆ, ಹಾಗೆಯೇ ಟೈಮ್ ಬೇಕಾಗುತ್ತೆ. ಇದನ್ನು ಜಾರಿಗೆ ತಂದರೆ ಭಾರತದಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೋ ಎಲ್ಲ ಗ್ರಾಹಕರಿಗೂ ಉಪಯೋಗವಾಗಲಿದೆ. ಇದರಿಂದಾಗಿ ಟ್ರೂ ಕಾಲರ್ ರೀತಿಯ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನು ಯೂಸ್ ಮಾಡೋದು ಕಡಿಮೆ ಆಗುತ್ತೆ. ಈಗ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನು ಯೂಸ್ ಮಾಡೋದ್ರಿಂದ ನಮ್ಮ ಡೇಟಾ ಅಂದರೆ ಮೊಬೈಲ್ನಲ್ಲಿರೋ ಡೇಟಾ ಬಗ್ಗೆ ಸೇಫ್ಟಿ ಇರೋದಿಲ್ಲ. ನೆಟ್ವರ್ಕ್ ಪ್ರೊವೈಡರ್ ಕಡೆಯಿಂದನೇ ಈ ಸೌಲಭ್ಯ ಬಂದರೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಹಾಗೆಯೇ ಸ್ನ್ಯಾಪ್ ಎಲ್ಲ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಸ್ನ ಹೆಸರನ್ನು ತೋರಿಸುತ್ತೆ. ಇಷ್ಟೆಲ್ಲ ಹೊಸ ಕಾರ್ಯತಂತ್ರವನ್ನು ರೂಪಿಸಿದ್ರೂ ಸಹ ಸೈಬರ್ ಅಪರಾಧಿಗಳು ಸಹ ಹೊಸ ತಂತ್ರಜ್ಞಾನವನ್ನು ಹುಡುಕ್ಬೋದು. ಈ ತಂತ್ರಜ್ಞಾನದಿಂದ ಸ್ಪ್ಯಾಮ್ ಕರೆಗಳು ಕಡಿಮೆ ಆಗ್ಬೋದು. ಆದರೆ ಸರ್ಕಾರ ಮತ್ತು ಟೆಲಿಕಾಂ ಕಂಪನಿಗಳು ಲೂಪ್ ಹೋಲ್ಗಳನ್ನು ಮುಚ್ಚುವಂತೆ ನೋಡ್ಕೊಳ್ಬೇಕಾಗತ್ತೆ. ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.